ನಮ್ಮನೆ ಕ್ಯೂಟಿ ಪೈ ನೋಡಿ, ನಮ್ಮನೆ ಕ್ಯೂಟಿ ಪೈ ನೋಡಿ, ವೇಷ ಮಾಡೋದು, ಡ್ರಾಮಾ ಕ್ವೀನ್. ಮೊಬೈಲು ಬಂದೆ ಬಂದೆ ಬಂದೆ. ಇಲ್ಲಿ ಕೂದಲು ಸರಿ ಮಾಡ್ಕೊ. ಜಡೆ ಎಲ್ಲ ಹಾಕ್ಕೊಂಡು ಚಂದ ಚಂದ ರೆಡಿ ಹಾಕ್ಕೊಂಡು. ಏ ಹೇಳು ಬಹಲಟ್ಟಿ ಇಲ್ಲ. ಏ ಚಿನಿ, ಮೊಬೈಲೆಲ್ಲ ತಳ್ಳಬಾರ್ದಪ್ಪ, ಬ್ಯಾಡ್ ಬ್ಯಾಡ್ ಗರ್ಲ್. ಮಹಾನಟಿನ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅದ್ರದ್ದೇ ಸೌಂಡ್ ಅಲ್ಲ ಚಿನ್ನಿ? ಬೆಳಗ್ಗೆಯಿಂದ ಕೇಳಿಸ್ಕೊಂಡು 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 ನಮ್ಮಿಬ್ರಿಗೆ ತಲೆ ಕೆಟ್ಟೋಗಿದೆ. ಸೊ ಇವಾಗ ನಾನು ಏನಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ಅಂದರೆ, ಅದಕ್ಕಿಂತ ಮುಂಚೆ ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಚಾನಲ್ ತಾಳು, ಇದು ನನ್ನ ಚಾನಲ್ Life of Sahitya. ಎಲ್ಲರಿಗೂ ಸ್ವಾಗತವನ್ನ ಕೋರುತ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಐಶುದ್ದು ಜಡೆ. ಇವತ್ತೇನಂದ್ರೆ ಶೇಂಗಾ ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ. ನಮ್ಮ ಐಶುಕ್ ಶೇಂಗಾ ಇಷ್ಟ. ಇರೋದು ಒಂದೇ ಕಪ್ಪು, ಅದರಲ್ಲೂ ಅದು ಕೊಡು, ಅದು ಕೊಡು, ಅದು ಕೊಡು. ಒಂದು ನಾಲ್ಕೈದು ಶೇಂಗಾ ಕೊಡ್ತೀನಿ ಅಷ್ಟೇ, ಜಾಸ್ತಿ ಕೊಡಲ್ಲ. ಇವಾಗ ಶೇಂಗಾ ಚಟ್ನಿ ಪುಡಿ ಸಿಂಪಲ್ ಆಗಿ ಯಾವ ಥರ ಅವ್ರು ಹೆಂಗೆ ತಗೋತಾರೆ, ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಬನ್ನಿ ನೋಡ್ಕೊಬರೋಣ. ಬಾಯ್ ಬಾಯ್. ಏನು ಕ್ವಿಕ್ಕಾಗಿ ರೆಸಿಪೀಸ್ ಎಲ್ಲ ಶೇರ್ ಮಾಡ್ತೀನಿ, ನಿಮಗೂ ನೋಡೋಕೆ ಬೋರ್ ಆಗಬಾರ್ದು ಅಂತ ಅಂದ್ಬಿಟ್ಟು. ಸೊ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ?
ಇವಾಗ ಶೇಂಗಾ ಚಟ್ನಿ ಪುಡಿ ಮಾಡಬೇಕು ಅಂತ ಬಂದೆ, ಕಾಫಿ ಎಲ್ಲ ಕುಟ್ಕೊಂಡು. ಬಟ್ ನಮ್ಮ ಐಶುದು ಆಟನೇ ನಿಂತಿಲ್ಲ. ಸೊ ಆಟ ಆಡ್ತಾ ಇದ್ಲು. ನೀನೊಂದು ಸ್ವಲ್ಪ ಆಟ ಆಡ್ತಾ ಇರು, ನಾನು ಆರಾಮಾಗಿ ಶೇಂಗಾ ಚಟ್ನಿ ಪುಡಿ ಮಾಡಬೇಕು ಅಂತ ಅಂದ್ರೂ ಅವ್ಳು ಬಿಡಲಿಲ್ಲ. ನೀನು ಬಾ ಅಮ್ಮ, ನೀನು ಬಾ ಆಟ ಆಡೋಕ್ಕೆ ಅಂತ. ಇಲ್ಲ ಇಲ್ಲ ಅಂತ ಹೇಳಿ ಇವಾಗ ನಾನು ಶೇಂಗಾ ಚಟ್ನಿ ಪುಡಿ ಮಾಡೋಣ ಅಂತ ಬಂದೆ. 1 ಕಪ್ ಕಡಲೆ ಬೀಜ ಶೇಂಗಾನ ತಗೊಂಡು ಲೋ ಫ್ಲೇಮಲ್ಲಿ ಡ್ರೈ ರೋಸ್ಟ್ನ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಕಪ್ಪಾಗಬೇಕು, ಅಲ್ಲಿ ತನಕನೂ ಮಾಡ್ಕೋಬೇಕು, ಚೆನ್ನಾಗಿ ರೋಸ್ಟ್ ಮಾಡಬೇಕು. ನಮ್ಮ ಐಶು ಅಂದ್ರೂ ಬಿಡ್ತಿಲ್ಲ, ಅಮ್ಮ ಎತ್ಕೋ ಅಮ್ಮ ಎತ್ಕೋ ಅಂತ. ಸ್ಟವ್ ಹತ್ರ ಇದ್ದಾಗ ನಾನು ಎತ್ಕೊಳ್ಳಲ್ಲ ಅಂತ ನಂದು, ಬಟ್ ಅವಳು ಕೇಳಂಗಿಲ್ಲ. ನೋಡಿ ಇವಾಗ ರೋಸ್ಟ್ ಆಗಿದೆ, ಈ ಥರ ಆಗಬೇಕು, ಇಷ್ಟು ಕಪ್ ಕಲರ್ ಬಂದರೆ ಸಾಕಾಗತ್ತೆ. ಇವಾಗ ಏನು ಮಾಡ್ತೀನಿ ಅಂದರೆ 1 ಸ್ಪೂನು ಉದ್ದಿನಬೇಳೆ, 1 ಸ್ಪೂನು ಕಡಲೆಬೇಳೆ ಸ್ಪೂನು ಅದು ಹಾಕಿ ಚೆನ್ನಾಗಿ ರೋಸ್ಟ್ನ ಮಾಡ್ಕೊಳ್ಳಿ, ಡ್ರೈ ರೋಸ್ಟ್. ಸೊ ಉದ್ದಿನಬೇಳೆ ಫುಲ್ ಕೆಂಪಾಗಬೇಕು ಅಲ್ಲಿ ತನಕ. ಇದನ್ನು ಹಾಕೋದ್ರಿಂದ ಏನಂದರೆ ಫ್ಲೇವರ್ ಚೆನ್ನಾಗಾಗತ್ತೆ, ಟೇಸ್ಟ್ ಇನ್ನೂ ಕೂಡ ಎನ್ಹಾನ್ಸ್ ಆಗುತ್ತೆ. ಜಾಸ್ತಿ ಬೇಡ, ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ. ಒಂದು ಸ್ಪೂನ್ ಹಾಕಿದ್ರೆ ಅದು ಫ್ರೈ ಮಾಡೋಕ್ಕೆ ಎಷ್ಟೊತ್ತು ಬೇಕು ಗೊತ್ತಾ, ಟೈಮು ಸಿಕ್ಕಾಪಟ್ಟೆ ಸಾಕಂತ ಅನಿಸುತ್ತೆ, ಅಷ್ಟು ಫ್ರೈ ಮಾಡಬೇಕು. ಇವಾಗ 1 ಸ್ಪೂನ್ ಕೊಕೊನೆಟ್ ಆಯಿಲ್ನ ಹಾಕ್ಕೊಂಡೆ, ಇಲ್ಲ ನಾರ್ಮಲ್ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಹಾಗೆ 1 ಕಪ್ ಆಗೋಷ್ಟು ಕರಿಬೇವನ್ನ ಹಾಕ್ಕೊಂಡೆ. ಯಾವ್ದಾದ್ರು ಈ ಥರ ಪುಡಿಗಳನ್ನ ಮಾಡಿದ್ರೆ ಜಾಸ್ತಿ ಕರಿಬೇವು ಹಾಕ್ಕೊಳ್ಳಿ, ಅವಾಗ ಹೆಂಗೋ ತಿಂದಂಗೆ ಆಗುತ್ತೆ. ಇಲ್ಲಾಂದರೆ ಕರಿಬೇವು ಸಾಮಾನ್ಯವಾಗಿ ಯಾರೂ ತಿನ್ನಲ್ವಲ್ಲ, ಅದಕ್ಕೆ ನಾನು ಈ ಥರ ರೆಸಿಪಿಗೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಇವಾಗ ಒಂದು 30ರಿಂದ 35 ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ಫುಲ್ಲು ಕ್ರಿಸ್ಪಿ ಆಗಬೇಕು ಒಣಮೆಣಸು, ಅಲ್ಲಿ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವೆಲ್ಲ ನೋಡಿ ಕಲರೇ ಚೇಂಜ್ ಆಗಿದೆ, ಅಲ್ಲಿ ತನಕ ಫ್ರೈ ಆಗಬೇಕು. ಇವಾಗ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ತಗೊಂಡು ಇದನ್ನು ಕೂಡ ಡ್ರೈ ರೋಸ್ಟ್ನ ಮಾಡಬೇಕು. ಒಂದು 6-7 ಮಿನಿಟ್ಸ್ ಆದರೂ ಮಾಡಬೇಕು. ಅದ್ರದ್ದು ಅದು ಸ್ವಲ್ಪ ಪಸೆ ಇರುತ್ತಲ್ವ, ಅದು ಹೋಗಬೇಕು, ಡ್ರೈ ಆಗಬೇಕು. ಅಲ್ಲಿ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಮ್ಮ ಐಶು ಲಾಸ್ಟಿಗೂ ಬಿಟ್ಟಿಲ್ಲ, ಅಮ್ಮ ಎತ್ಕೋ ಎತ್ಕೋ ಅಂತ ಹೇಳಿ ನಾನು ಕರ್ಕೊಂಡೇ ಬಿಟ್ಟೆ. ಸ್ವಲ್ಪ ಕಷ್ಟ ಆಗುತ್ತೆ ಒಂದು ಕೈಲಿ ಅವಳನ್ನ ಕರ್ಕೊಂಡು ಈ ಥರ ಫ್ರೈ ಎಲ್ಲ ಮಾಡಬೇಕಾದ್ರೆ. ಈ ಕಡೆ ಕೂರ್ಸೋಣ ಅಂದರೆ ಒಂದೊಂದು ಸತಿ ಶೇಂಗಾ ಎಲ್ಲ ಹಾರುತ್ತಲ್ವ, ಹೇಳೋಕ್ಕಾಗಲ್ಲ, ಸಿಡಿದ್ರೆ ಕಷ್ಟ ಅಂತ ಹೇಳಿಬಿಟ್ಟು ನಾನು ಕೆಳಗೆ ಅವಳು ಆಟ ಆಡ್ತಿದ್ದಂಗೆ ಮಾತಾಡ್ಸ್ಕೊಂಡ ಮಾತಾಡ್ಸ್ಕೊಂಡ ಫ್ರೈ ಮಾಡ್ತಾಯಿದ್ದೆ. ಬಟ್ ಅವಳ ಪೇಷನ್ಸ್ ಲೆವೆಲ್ಲು ಹೋಗಿ ಲಾಸ್ಟಿಗೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗಾಗಿ ಸ್ವಲ್ಪ ಹೊತ್ತು ಕರ್ಕೊಂಡು ಮುದ್ದಾಡಿ ಆಮೇಲೆ ಇವಾಗ ನೆಕ್ಸ್ಟು ಕೆಲಸನ ಮಾಡ್ತಾಯಿದ್ದೀನಿ. ಬೆಲ್ಲನೂ ಕೂಡ ನಾನೊಂದು ಅರ್ಧ ಕಪ್ಪಷ್ಟು ತೆಗೆದಿಟ್ಕೊತಾ ಇದ್ದೀನಿ. ಹುಣಸೆ ಹುಳಿ, ಬೆಲ್ಲ, ಖಾರ ಎಲ್ಲ ಕರೆಕ್ಟಾಗಿ ಬಿದ್ದರೆ ಚಟ್ನಿ ಪುಡಿ ಟೇಸ್ಟು ನೆಕ್ಸ್ಟ್ ಲೆವೆಲ್ ಆಗುತ್ತೆ. ಈ ಸತಿ ಪರ್ಫೆಕ್ಟ್ ಟೇಸ್ಟ್ ಮಾಡಿದ್ದೆ ನಾನು, ತುಂಬ ಚೆನ್ನಾಗಾಗಿತ್ತು. ಇಷ್ಟು ಕ್ರಿಸ್ಪಿಯಾಗಿ ಇಷ್ಟು ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡು ಇದು ಫುಲ್ ಕಂಪ್ಲೀಟಾಗಿ ಕೂಲ್ ಆಗಬೇಕು, ಅಲ್ಲಿ ತನಕ ಮಿಕ್ಸಿ ಮಾಡ್ಕೊಳಕ್ಕೆ ಹೋಗಬೇಡಿ. ಬಟ್ ನಮ್ಮನೆ ಕಳ್ಳ ಕೈ ತಳ್ಳಬೇಕು ಅಂತಾರಲ್ಲ, ಆ ಥರ ನಮ್ಮ ಐಶು ಬೆಲ್ಲ ಇಟ್ಟಿದ್ನಲ್ಲ, ಬೆಲ್ಲ ತಿಂತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನಿಧಾನಕ್ಕೆ ಬಂದು ಬಂದು ಬೆಲ್ಲ ತಿಂತಾಯಿದ್ಲು. ಇವಾಗ ಹೇಗೂ ಕೂಲ್ ಆಗಬೇಕಲ್ವ, ಹಾಗಾಗಿ ಟೆರೆಸ್ಸಿಗೆ ಬಂದ್ವಿ. ಸ್ವಲ್ಪ ಬಿಸಿಲಿತ್ತು ಅಂತ ಅಂದ್ಬಿಟ್ಟು ಸಂಜೆ 6 ಗಂಟೆ ಆಗಿತ್ತು ನಾವು ಬರ್ತಾ. ಐಶು ಸ್ಲಿಪ್ಪರ್ನ ಅಬ್ಸರ್ವ್ ಮಾಡಿದ್ರ, ಬಾಯ್ಸು ಸ್ಲಿಪ್ಪರ್ ಅದು. ಸೊ ಅವ್ರ ಅಪ್ಪ ಮೊನ್ನೆ ಸ್ಲಿಪ್ಪರ್ ತೊಗೊಳಕ್ಕೆ ಹೋದಾಗ ಅಪ್ಪ ಯಾವ ಥರ ಸ್ಲಿಪ್ಪರ್ ತೊಗೋತಾರೆ ಅದೇ ಥರದ್ದು ನನಗೂ ಬೇಕು ಅಂತ ಹೇಳಿಬಿಟ್ಟು ತೊಗೊಂಬಂದ್ಲು. ಅವರಿಗೆ ಗ್ರೀನ್ ಕಲರ್ ಇಷ್ಟ ಸ್ಲಿಪ್ಪರ್, ಇವಳು ಹೋಗ್ಬಿಟ್ಟು ಗ್ರೀನ್ ಕಲರೇ ತೊಗೊಂಬಂದಿದ್ದಾಳೆ, ಅವಳೇ ಆರಿಸಿದ್ದು. ಸೊ ಎಷ್ಟೇ ಹೇಳಿದ್ರು ಇದು ಬಾಯ್ಸ್ ಸ್ಲಿಪ್ಪರು, ನೀನು ಹಾಕೋಬೇಡ, ಚೆನ್ನಾಗಿ ಕಾಣಲ್ಲ ಅಂತಂದ್ರೂ ಬೇಡ ಬೇಡ ನಮ್ಮಪ್ಪ ಹಾಕೋತಾರಲ್ಲ ಇದೇ ಥರ ಸ್ಲಿಪ್ಪರು, ನನಗೂ ಇದೇ ಕಲರು ಇದೇ ಸ್ಲಿಪ್ಪರ್ ಬೇಕು ಅಂತ ತಗೊಂಬಂದ್ಲು. ತಂದೆಗೆ ತಕ್ಕ ಮಗಳು ಅಂತ ನಾನು ಅಂದ್ಕೊಂಡೆ. ಒಂದು 10 ಮಿನಿಟ್ಸ್ ಆಗೋಷ್ಟೊತ್ತಿಗೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಸೀದಾ ಮನೆಗೆ ಬಂದು ಮಿಕ್ಸಿ ಮಾಡಿಕೊಂಡೆ. ಚಟ್ನಿ ಪುಡಿ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ ಕಲರು, ಕೆಂಪು ಮಣ್ಣು ಬರುತ್ತಲ್ಲ ಸೇಮ್ ಅದೇ ಕಲರ್ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ನಾನು ಸ್ವಲ್ಪ ಜಾಸ್ತಿ ಮಿಕ್ಸಿ ಮಾಡಿದ್ರಿಂದ ಅದು ಹುಣಸೆ ಹುಳಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಗಂಟು ಗಂಟು ಥರ ಆಗುತ್ತೆ. ಅಷ್ಟೊಂದೇನು ಮಿಕ್ಸಿ ಮಾಡಬೇಕು ಅಂತಿಲ್ಲ, ಒಂದು ನಿಮಿಷ ಮಿಕ್ಸಿ ಮಾಡಿದ್ರೆ ಸಾಕು. ಸೊ ಅದೇ ಗಂಟನ್ನು ಇವಾಗ ಬಿಡಿಸ್ತಾ ಇದ್ದೀನಿ. ಯಾವಾಗಲೂ ಮಾಡ್ತಾ ಮಾಡ್ತಾ ಇರ್ತೀವಿ, ಬಟ್ ಒಂದೊಂದು ಸತಿ ಈ ಥರ ಮಿಸ್ ಆಗುತ್ತೆ. 1 ಕಪ್ಪು ಶೇಂಗಾಕ್ಕೆ ನೋಡಿ 1 ಕಪ್ಪು ಕರೆಕ್ಟು ಚಟ್ನಿ ಪುಡಿ ಸಿಕ್ಕಿದೆ. ಒಂದು 15 ಡೇಸ್ 20 ಡೇಸಿಗೆ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಇವಾಗ ಈ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.